ಕೊಪ್ಪಳದ ಸಾರಿಗೆ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಏನಂತ ಇದ್ದಾರೆ ಅಧಿಕ ಆರ್ ಟಿ ಒ ಆಫೀಸರು. ಈಗೇನು ಡೀಲರ್ಸ್ ಇರ್ತಾರೆ, ಈಗ ಶೋರೂಮಿಂದ ಡೆಲಿವರಿ ಆಗಿರ್ತಾರೆ ವೆಹಿಕಲ್ಲು ಬಂದಾಗ ಅವೆಲ್ಲ ದಾಖಲೆ ಸಮೇತ ಅವ್ರು ಏನು ಕೇಳಿರ್ತಾರೆ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋದರೂ ಕೂಡ ಆರ್ ಟಿ ಒ ಅಧಿಕಾರಿಗಳು ಡೀಲರ್ಸ್ ಬರಬೇಕು, ಡೈರೆಕ್ಟಾಗಿ ಅವ್ರು ಶೋರೂಮ್ನವ್ರು ಬರಬೇಕು, ಶೋರೂಮ್ ಎಲ್ಲಿದೆ, ಇದು ಶೋರೂಮ್ ಏನು ಅಂತ ಕೇಳ್ತಾ ಕ್ವಶನ್ ಅಂತ ಕೇಳ್ತಾ ಇದ್ದಾರೆ. ಯಾಕಂದರೆ ಸಾರ್ವಜನಿಕರಿಗೆ ಕೆಲವೊಬ್ರಿಗೆ ಗೊತ್ತಾಗ್ತಾ ಇಲ್ಲ. ಸ ಕೆಲವು ಬಡ ರೈತರು ಇರ್ತಾರೆ, ರೈತರು ತಗೊಂಡು ಹೋಗಿ ಕೇಳಿದ್ರೆ ಅವರು ಏನು ನೀವು ಡೀಲರ್ಸ್ನ ಕರ್ಕೊಂಬರ್ರಿ, ಶೋರೂಮ್ ಎಲ್ಲಿದೆ ಅಂತಂದು ಉತ್ತರ ಕೊಡ್ತಾ ಇದ್ದಾರೆ ಮಾನ್ಯ ಆರ್ ಟಿ ಒ ಸಾಹೇಬರು. ಅದರಲ್ಲೇ ಡಿಟೇಲ್ಸ್ ಅವರು ಆರ್ ಟಿ ಒದ್ದು ಡಿಟೇಲ್ಸ್ ಕೊಟ್ಟಿರ್ತಾರೆ, ಅದು ಅಡ್ರೆಸ್ ಕೂಡ ಇರುತ್ತೆ, ಅದು ಶೋರೂಮಿಂದು ಡೆಲಿವರಿ ಯಾರು ಕೊಟ್ಟಿರ್ತಾರೆ ಅಂತ ಪ್ರತಿ ಅಡ್ರೆಸ್ಸು, ಓನರ್ ನೇಮು ಎಲ್ಲ ಇದ್ದರೂ ಕೂಡ ಸಹಿತ ಅವರು ಇಲ್ಲ ಶೋರೂಮ್ನವ್ರು ಬಂದರೆ ನಾವು ಇದನ್ನು ಈ ವೆಹಿಕಲ್ ನಾವು ರಿಜಿಸ್ಟರ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಬಹಳ ಭ್ರಷ್ಟ ಅಧಿಕಾರಿಗಳಂತ ನೀವು ಇದರಲ್ಲಿ ನಾವು ಸೂಚಿಸುತ್ತೆ. ಅನೇಕ ಬಡ ರೈತರು ಕೂಡ ಇರ್ಬೋದು, ಅನೇಕ ಆ ಒಂದು ಕಚೇರಿಗೆ ಅಲಿದಾಡುತ್ತಾ ಇದ್ದಾರೆ. ಯಾಕಂದರೆ ಅಂತಹ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ಮಾನ್ಯ ಈ ಭಾಗದ ನಮ್ಮ ಶಾಸಕರು, ಈ ಭಾಗದ ಸಂಸದರು, ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆ ಹಿರಿಯ ಅಧಿಕಾರಿಗಳು ಅವರನ್ನು ವರ್ಗಾವಣೆ ಮಾಡಬೇಕೆಂದು ನಾ ಈ ಮೂಲಕ ಮಾನ್ಯ ಸಂಬಂಧಪಟ್ಟ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೇನೆ. ಅವರನ್ನು ಕೂಡಲೇ ವರ್ಗ ವರ್ಗಾವಣೆ ಮಾಡಿ ಆದೇಶ ಮಾಡಿ ಮಾಡಿಸಬೇಕೆಂದು ಈ ಕೂಡಲೇ ನಾನು ವಿನಂತಿ ಮಾಡಿಕೊಳ್ತೇನೆ. ಓಕೆ.